ಇದೇ ಹದಿನಾರರಂದು ನಡೆಯುವ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ನಮ್ಮ ಪೆನಾಲ್ನ ಹದಿಮೂರು ಜನರನ್ನ ಗೆಲ್ಲಿಸಿದ್ದಲ್ಲಿ ಪಂಚ ಗ್ಯಾರಂಟಿಗಳ ಯೋಜನೆ ಜಾರಿಗೊಳಿಸುತ್ತೇವೆ ಎಂದು ಪೆನಾಲ್ ನೇತೃತ್ವದ ಮುಖಂಡ ಹಾಗೂ ಸಂಘದ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಆರ್ ಸಜ್ಜನ್ ಅವರು ಭರವಸೆ ನೀಡಿದರು. ಇಲ್ಲಿಯ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಷ್ಟದ ಸಮಯದಲ್ಲಿ ಹಿಂದಿನ ಅಧ್ಯಕ್ಷ ಬಸವರಾಜಪ್ಪ ಜಮದ್ರಖಾನಿ ಆಡಳಿತ ಮಂಡಳಿಯವರು ಹುಟ್ಟುಹಾಕಿದ ಬಸವೇಶ್ವರ ಬ್ಯಾಂಕ್ ಇಂದು ಎಲ್ಲರ ಸಹಕಾರದಿಂದ ಹೆಮ್ಮರವಾಗಿ ಬೆಳೆದು ಬಂದಿದೆ. ಪೂಜ್ಯರು ಹಾಗೂ ಸಮಾಜದ ಮುಖಂಡರ ಆಶೀರ್ವಾದದಿಂದ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಚುನಾವಣೆಗೆ ಮುಂದಾಗಿದ್ದು, ಮುಂದಿನ ಐದು ವರ್ಷಗಳಲ್ಲಿ ಷೇರುದಾರರಿಗೆ ಪ್ರತಿ ವರ್ಷ ಶೇಕಡ ಇಪ್ಪತ್ತೈದರಷ್ಟು ಲಾಭಾಂಶ ನೀಡುವುದು, ಜಿಲ್ಲೆಯಾದ್ಯಂತ ಇನ್ನು ಹೊಸದಾಗಿ ಐದು ಶಾಖೆಗಳನ್ನು ಆರಂಭಿಸುವುದು, ಪ್ರತಿ ವರ್ಷ ಐದು ನೂರು ಹೊಸ ಷೇರುದಾರರು ಮಾಡುವುದು, ಸುರಪುರ ಮತ್ತು ಹುಣಸಗಿ ತಾಲೂಕಿನ ಎಲ್ಲಾ ಶಾಖೆಗಳ ಸ್ವಂತ ಕಟ್ಟಡ ನಿರ್ಮಿಸುವುದು ಹಾಗೂ ಸಮಾಜದ ಯುವಕ ಯುವತಿಯರಿಗೆ ಬ್ಯಾಂಕ್ಗಳಲ್ಲಿ ಉದ್ಯೋಗ ನೀಡುವ ಭರವಸೆಯೊಂದಿಗೆ ಈಗಾಗಲೇ ಹುಣಸಗಿ, ಕೊಡೆಕಲ್, ಕೆಂಭಾವಿ, ಮುದ್ನೂರ್ ಸೇರಿದಂತೆ ಎಲ್ಲಾ ಷೇರುದಾರರನ್ನ ಭೇಟಿಯಾಗಿ ಹಿಂದೆ ಮಾಡಿದ ಬ್ಯಾಂಕ್ ಅಭಿವೃದ್ಧಿ ಹಾಗೂ ಪಂಚ ಗ್ಯಾರಂಟಿಗಳ ಯೋಜನೆ ಇಟ್ಟುಕೊಂಡು ಮತಯಾಚಿಸಿದ್ದೇವೆ. ಎಲ್ಲಾ ಕಡೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ ಎಂದರು.
ಅವರು ಹಾಕಿರ್ತಕ್ಕಂಥ ಸೂತ್ರ ಏನಿತ್ತಲ್ಲ, ಆ ಸೂತ್ರ ಏನಾಗಿತ್ತು ಅಂತಂದ್ರೆ ಎಲ್ಲಾ ವಿಡ್ರಾಲ್ಸ್ ತಗೊಂಡು ಹೋಗಿ ಒಬ್ಬರು ಪೂಜಾರ ಕೈ ಕೊಟ್ಟರು. ಕೆಲವೊಬ್ಬರು ವೈಯಕ್ತಿಕವಾಗಿ ನೀವು ಯಾರ್ಯಾರು ಇರ್ಬೇಕಾಗ್ತದೆ, ನಾನು ವೈಯಕ್ತಿಕವಾಗಿ ಕೇಳಿದ್ರು. ಮೂರು ಮಾತ್ರ ಸೀಟ್ ನಾನು ಕೊಟ್ಟಿದ್ರು. ನಾನು ಹಿಂದುಳಿದ ವರ್ಗ ಇರ್ತಕ್ಕಂಥವ್ರನ್ನ ಮತ್ತು ಒಳ ಪಂಗಡವನ್ನು ಗುರುತಿಸಿ ನಂದೇ ಆಗಿರ್ತಕ್ಕಂಥವ್ರಿಗೆ ಈ ಪಂಗಡ ದೊಡ್ಡ ಸಮಾಜ ಇದೆ, ಎಲ್ಲರಿಗೂ ಅವಕಾಶ ಸಿಗಬೇಕಂತೇಳಿ ನಾನು ಒಂದು ಮೂರು ಹೆಸರು ಕೊಟ್ಟು ಲಕೋಟೆಯಲ್ಲಿ ಕೊಟ್ಟು ನಾನು ನನ್ನಷ್ಟಿಗೆ ನಾನು ಇದ್ದೆ. ಆದ್ರೆ ಮುಂದುವರೆದು ಏನು ಹಿರಿಯ ಪೂಜ್ಯರಿದ್ರು, ಹಿರಿಯರಿದ್ರಲ್ಲ, ಅವ್ರು ನಮ್ಗೆ ಏನ್ ಕೊಟ್ಟಿದ್ರು ಅವ್ರ ಮಾತಂತಂದ್ರ, ನಾವು ನಿಮ್ಗೆ ಅಂತಿಮವಾಗಿ ನಿಮ್ಮ ಬ್ಯಾಂಕಿನಲ್ಲಿ ಸ್ಪರ್ಧೆಗಳು ಯಾರು ಇಳಿಬೇಕು ಅಂತ ಹೇಳಿ ಅವ್ರನ್ನ ವಿಡ್ರಾಲ್ ನಮ್ಮಲ್ಲಿ ಇಟ್ಕೊಂಡು ಎಲ್ಲಾ ವಿಡ್ರಾಲ್ ಕಚೇರಿಯಲ್ಲಿ ಕಳಿಸ್ಕೊಡ್ತೀವಿ, ಅದು ಅಂತಿಮವಾಗಿ ನಾವು ಅಲ್ಲಿ ಪಟ್ಟಿನ ಹಚ್ತೀವಿ ಬ್ಯಾಂಕಿನಾಗ, ಅವ್ರು ಮಾತ್ರ ಅಭ್ಯರ್ಥಿಗಳು, ಉಳಿಕಿದವರು ಅಭ್ಯರ್ಥಿ ಅಂತ ಹೇಳಿ ಆ ಪ್ರಕ್ರಿಯೆ ಮುಂದೆ ನಡೀಲಿಲ್ಲ. ಇದು ಯಾರ ಮೇಲೆ ಆರೋಪಣ ಮಾಡ್ತಾ ಇಲ್ಲ, ಎಲ್ಲ ಸಹಕಾರಿಗಳು ಅಷ್ಟೇ. ಆದ್ರೆ ಈ ಸಹಕಾರ ಕ್ಷೇತ್ರದ ಬಗ್ಗೆ, ಮೀಸಲಿ ಮೀಸಲಾತಿ ಬಗ್ಗೆ, ಮೀಸಲಾತಿ ಯಾವ್ಯಾವ ಅದು ಹೊಂದಾಣಿಕೆ ಆಗಕತ್ತದೆ, ನೀವು ಕೊಟ್ಟದಕ್ಕ ನಾವು ಕೊಟ್ಟದಕ್ಕ ಅಂತೇಳಿ ಅದು ಯಾರು ಪರಿಶೀಲನೆಗೆ ಹೋಗ್ಲಿಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ತೀವಿ, ಈಗ ಗಾಣಿಗ ಸಮಾಜದಿಂದ ಹಿಂದುಳಿದ ವರ್ಗದಿಂದ ನಾನೊಬ್ಬ ಅಭ್ಯರ್ಥಿ. ಈಗ ಇನ್ನೊಬ್ಬರು ನಮ್ಮ ಏನು ಎದುರಿರ್ತಕ್ಕಂಥವ್ರು ಹಿಂದುಳಿದ ವರ್ಗದ ಇನ್ನೊಂದು ಅಭ್ಯರ್ಥಿ ಹೆಸರು ಕೊಟ್ಟರೆ ಇಲ್ಲಿ ಯಾವ ಯಾವ ರೀತಿ ಆಗ್ತದೆ? ಆಗ ಸಾಧ್ಯನಾ ಅನ್ಕೊಂಡಿಷ್ಟು?
ಈ ಮಾಹಿತಿ ಪರಮ ಪೂಜ್ಯರಿಗಿಲ್ಲ, ಹಿರಿಯರಿಗಿಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ಪೂರ ತಿಳ್ಕೋಬೇಕಾಗ್ತದೆ. ಮೀಸಲಾತಿ ಬಗ್ಗೆ ಗೊತ್ತಿಲ್ಲ, ರಿಸರ್ವೇಶನ್ ಎಷ್ಟಾವ ಗೊತ್ತಿಲ್ಲ, ಮತ್ತೆ ಇದು ಎಷ್ಟು ಕ್ಷೇತ್ರಗಳಿದಾವ ಗೊತ್ತಿಲ್ಲ. ಅದೇ ನಾವು ಇಲ್ಲಿ ಕ್ಷೇತ್ರದಲ್ಲಿ ನಮ್ಮಲ್ಲಿ ಎಸ್ ಟಿ ಇಲ್ಲ, ಎಸ್ ಸಿ ಇಲ್ಲ, ಮೆಂಬರೇ ಇಲ್ಲ. ಹೇಳ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಸೀಟ್ ಅಂತ ಹೇಳಿ ಪೂಜ್ಯರು ಕೇಳಿದ್ರೆ ಹದಿನಾಲ್ಕು ಅಂತಾರೆ, ಒಬ್ರು ಹದಿನೈದು ಅಂತಾರೆ. ಯಾರು ಮುಂದೆ ಬಂದ್ರೆ ಅಂದ್ರ ಪೂರ್ಣ ಪ್ರಮಾಣದ ಸಹಕಾರದ ಬಗ್ಗೆ ನೀವು ಮೊದಲು ತಿಳ್ಕೋಬೇಕು. ಈ ತರ ಇರುವಾಗ ಪೂಜ್ಯರು ಏನ್ ಮಾಡ್ತಾರಪ್ಪ? ಪೂಜ್ಯರ ಏನ್ ತಪ್ಪಿಲ್ಲ. ಪೂಜ್ಯರು ಬೈಕ್ ಇಟ್ಕೊಂಡು ಅಂದ್ರೆ ಇಟ್ಕೊಂಡ್ಬಿಟ್ರು. ಅದಕ್ಕೆ ನಾವು ಇವ್ರ ಬಗ್ಗೆ ನಾನು ಆಪಾದನೆ ಯಾರ ಬಗ್ಗೆ ಮಾಡೋದಿಲ್ಲ. ಪರಮ ಪೂಜ್ಯರು ಮತ್ತು ಅವರೆಲ್ಲರ ಆಶೀರ್ವಾದದಿಂದ ಅವರೆಲ್ಲರಿಗೆ ಮಾಹಿತಿ ತಿಳ್ಕೊಂಡು ಅವರೆಲ್ಲ ಆಶೀರ್ವಾದದೊಂದಿಗೆ ಅವರೆಲ್ಲ ಅಪ್ಪಣೆ ಪಡೆದ ಇವತ್ತು ಚುನಾವಣೆ ನನ್ನ ಅಭ್ಯರ್ಥಿ ನಿಂದಿರ್ಸಿನಿ, ಅವ್ರಿಗೆ ಆಶೀರ್ವಾದ ಮಾಡಿ ಮತದಾರರು ಮಾಡ್ತಕ್ಕಂಥ ತಾವೆಲ್ಲ ನೋಡಿದ್ದೀರಿ. ಅದಕ್ಕೆ ದಯಮಾಡಿ ಮತದಾರ ಬಂಧುಗಳಲ್ಲಿ ಸಹಕಾರ ಮನೋಭಾವ ಇರ್ತಕ್ಕಂಥ ಎಲ್ಲ ಷೇರುದಾರರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅವತ್ತು ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕುವರೆಗೆ ಬಂದು ನನ್ನೆಲ್ಲ ಪೆನಾಲಿನ ಎಲ್ಲ ಅಭ್ಯರ್ಥಿಗಳಿಗೆ ಮತ ಹಾಕಿಸಿ ಬಹುಮತದಿಂದ ಆರಿಸಿ ತರಬೇಕಂತ ತಮ್ಮ ಮೂಲಕ ನಾನು ವಿನಂತಿ ಮಾಡಿಕೊಂಡು, ಚುನಾವಣೆ ಕಣದಲ್ಲಿ ನಲವತ್ತು ಒಂದು ಜನ ಸ್ಪರ್ಧಾಳಿಗಳು.
ಹದಿಮೂರು ಜನ ಇಳಿದಿಲ್ಲ.
ಹೌದು,
ನಲವತ್ತು ಜನ.
ನಲವತ್ತು ಜನ ಅಧಿಕೃತವಾಗಿ ನಲವತ್ತು ಜನ ಕಣದಲ್ಲಿ ಇಳಿದಿದ್ದಾರೆ. ಮೊದಲನೇ ಅದರಲ್ಲಿ ನಂದೇ ಆಗಿರ್ತಕ್ಕಂಥ ಸ್ಪರ್ಧಾಳಿಗಳು ಹದಿಮೂರು ಜನ ಇದ್ದಾರೆ. ಇವತ್ತು ಯಾವುದೇ ಒಂದು ಚುನಾವಣೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಚುನಾವಣೆಗೆ ಸಿದ್ಧತೆ ಮಾಡಿಕೊಳ್ಬೇಕಾಗ್ತದೆ. ಅವು ಚುನಾವಣೆಗೆ ಹೋಗ್ತಕ್ಕಂಥ ಪೂರ್ವದಲ್ಲಿ ಈ ಸಂಘದ ಅಭಿವೃದ್ಧಿಗಾಗಿ ನಾವು ಷೇರುದಾರರಿಗೆ ನಾವು ಏನ್ ಹೇಳಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಸ್ಪರ್ಧಾಳಿಗಳು ಚರ್ಚೆ ಮಾಡಿ ನಮ್ಮದೇ ಆಗಿರ್ತಕ್ಕಂಥ ಭರವಸೆಗಳನ್ನು ನಾವು ಕೊಟ್ಟಿದ್ದೀವಿ. ಇಲ್ಲಿ ಪಂಚ ಗ್ಯಾರಂಟಿಗಳು ಅಂತ ನಾವು ಒಂದು ಕೊಟ್ಟಿದ್ದೀವಿ. ನನ್ನ ಕಣದ ಕೆಳಗಡೆ ತಮ್ಮ ತಾವು ತಮಗೆಲ್ಲ ಪತ್ರಿಕೆ ಕೊಟ್ಟಿದ್ದೀವಿ, ತಾವು ನೋಡ್ಬೋದು. ಮೊದಲನೇದು, ಪ್ರತಿ ವರ್ಷ ಷೇರುದಾರರಿಗೆ ಕನಿಷ್ಠ ಇಪ್ಪತ್ತ ಐದು ಪರ್ಸೆಂಟ್ ಡಿವಿಡೆಂಡ್ ಲಾಭಾಂಶವನ್ನು ನಗದು ಅಥವಾ ಹೆಚ್ಚುವರಿ ಷೇರು ರೂಪದಲ್ಲಿ ಕೊಡುವುದಾಗಿ ವಾಗ್ದಾನ ಮಾಡಿದೆ. ವರ್ಷ ತಮಗೆ ಗೊತ್ತಿರಲಿ, ಇಂದಿನ ವರ್ಷ ಏನು ಇಪ್ಪತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಲಾಭಾಂಶ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಲಾಭಾಂಶವನ್ನು ಘೋಷಣೆ ಮಾಡಿ ಆ ಲಾಭಾಂಶದ ಹಣವನ್ನು ಅವರವರ ಖಾತೆಗೆ ಈಗಾಗಲೇ ವರ್ಗಾವಣೆ ಮಾಡಿದೆ. ಎರಡನೇ ಗ್ಯಾರಂಟಿ ಏನಂತಂದ್ರೆ, ಬಹುಶಃ ಐದು ವರ್ಷಗಳ ಒಂದು ಆಡಳಿತ ಅವಧಿ ಅಂದ್ರೆ ಐದು ವರ್ಷ. ಆ ಐದು ವರ್ಷದಲ್ಲಿ ಜಿಲ್ಲೆಯಾದ್ಯಂತ ಕನಿಷ್ಠ ಐದು ಶಾಖೆಗಳನ್ನು ಪ್ರಾರಂಭಿಸುವುದು ಅಂತೇಳಿ ನಾನು ಭರವಸೆ ಕೊಟ್ಟಿದ್ದೇನೆ. ಯಾಕಂದ್ರೆ ತಮ್ಗೆ ಗೊತ್ತಿರಲಿ, ಹೋದ ಏನು ಆಡಳಿತ ಮಂಡಳಿಯ ಎಲ್ಲರ ನಿರ್ಣಯದಂತೆ ಇದು ಕೇವಲ ಸುರಪುರ ಮತ್ತು ಹುಣಸಗಿ ಸೀಮಿತ ಆಗಿರಬಾರ್ದು, ಇಡೀ ಜಿಲ್ಲೆಯಾದ್ಯಂತ ಕೂಡ ವಿಸ್ತರಣೆ ಆಗಬೇಕು. ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಏನು ಹಿಂದುಳಿದಿರ್ತಕ್ಕಂಥವರಿಗೆ ನಮ್ಮ ಸಂಘದಿಂದ ಮುಂದೆ ತರತಕ್ಕಂಥ ಒಂದು ಸಹಾಯ ಸಹಕಾರ ಈ ಸಂಘದಿಂದ ಆಗಲಿ ಅನ್ನೋ ದೃಷ್ಟಿಯಿಂದ ಜಿಲ್ಲಾ ವ್ಯಾಪ್ತಿಯ ಪರ್ಮಿಷನ್ ಕೂಡ ಇವತ್ತು ನಾವು ಪಡೆದಿದ್ದೀವಿ. ಇನ್ನು ಮೂರನೇ ನನ್ನ ಗ್ಯಾರಂಟಿ ಏನಂದ್ರೆ, ಪ್ರತಿ ವರ್ಷ ನಾವು ಸುರಪುರ ಮತ್ತು ಹುಣಸಗಿ ವ್ಯಾಪ್ತಿಯಲ್ಲಿನೇ ನಾವು ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಷೇರುದಾರಿಗೆ ಮನವೊಲಿಸಿ ಅವರಿಗೆ ಷೇರು ನೋಂದಾಯಿಸಿಕೊಳ್ಳ್ರಿ, ಷೇರುದಾರ ಆಗ್ರಿ ಅಂತೇಳಿ ನಾವೆಲ್ಲ ಮನವಿ ಮಾಡಿದ್ದೀವಿ. ಬಹಳಷ್ಟು ಜನ ಮೂರ್ ಸಾವಿರದ ಐದುನೂರಕ್ಕೆ ಇವತ್ತ ಅದು ನಿಂತು ಮುಂದೆ ಹೋಗ್ತಕ್ಕಂಥದ್ದು ಆಗ್ತಾ ಇಲ್ಲ.